ವಿದ್ಯಾರ್ಥಿಗಳು ಕ್ರೀಡೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಆರೋಗ್ಯವಾಗಿರಬಹುದು, ಜೊತೆಗೆ ವಿದ್ಯಾಭ್ಯಾಸ ಮಾಡಲು ಮನಸ್ಸು ಶುದ್ಧವಾಗಿರುತ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕ್ರೀಡೆಯಲ್ಲಿ ಭಾಗವಹಿಸಿ ಎಂದು ಕಾಲೇಜು ಅಭಿವೃದ್ಧಿ ಸಮಿತಿ ಕಾರ್ಯಾಧ್ಯಕ್ಷ ರವೀಂದ್ರ ಕುಮಾರ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. MALAVALLI ಪಟ್ಟಣದ ಭಕ್ತ ಕನಕದಾಸ ಕ್ರೀಡಾಂಗಣದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಮೈಸೂರು ವಿಶ್ವವಿದ್ಯಾನಿಲಯದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಮಾಂಡವ್ಯ ವಲಯದ ಅಂತರ್ ಕಾಲೇಜು ಪುರುಷರ ಕ್ರಿಕೆಟ್ ಪಂದ್ಯಾವಳಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಪಾಠದ ಜೊತೆ ಕ್ರೀಡೆಗಳಿಗೆ ಭಾಗವಹಿಸಿದರೆ ಆರೋಗ್ಯವೂ ವೃದ್ಧಿಯಾಗುತ್ತದೆ. ಇತ್ತೀಚೆಗೆ ಕ್ರೀಡೆಯಲ್ಲಿ ವಿದ್ಯಾರ್ಥಿಗಳು ಆಸಕ್ತಿ ತೋರುತ್ತಿಲ್ಲದಿರುವುದು ಶೋಚನೀಯ ಸಂಗತಿ ಎಂದು ಬೇಸರ ವ್ಯಕ್ತಪಡಿಸಿದರು. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳ ಬಾಂಧವ್ಯ ಹಾಗೂ ಸ್ನೇಹವನ್ನ ಪಡೆದುಕೊಳ್ಳಬಹುದು ಎಂದರು. ನಿನ್ನೆಯಷ್ಟೇ ಚಾಂಪಿಯನ್ ಟ್ರೋಫಿ ಪಂದ್ಯಾವಳಿಯಲ್ಲಿ ಭಾರತ ಆಸೀಸ್ ವಿರುದ್ಧ ಗೆದ್ದು ಫೈನಲ್ ತಲುಪಿರುವ ಬೆನ್ನಲ್ಲೇ ಇಲ್ಲಿ ಸಹ ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿರುವುದು ಸಂತೋಷದ ವಿಷಯ. ಕ್ರೀಡೆ ಚಟುವಟಿಕೆಯಲ್ಲಿ ಭಾಗವಹಿಸುವುದು ಮುಖ್ಯ ಹೊರತು ಸೋಲು ಗೆಲುವು ಮುಖ್ಯವಲ್ಲ ಎಂದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲೆ ಕುಮಾರಿ ಯಶೋಧ, ದೈಹಿಕ ಶಿಕ್ಷಣ ನಿರ್ದೇಶಕ ಪ್ರೊಫೆಸರ್ ರಮೇಶ್, ಹಿರಿಯ ವಿದ್ಯಾರ್ಥಿ ಬಳಗ ಹಾಗೂ ಸಮೂಹದ ಪದಾಧಿಕಾರಿಗಳು ಹಾಜರಿದ್ದರು.
ನಮ್ಮ ಕಾಲೇಜಿನ ಪ್ರಾಂಶುಪಾಲರೇ ಹಾಗೂ ಸಿಬ್ಬಂದಿ ವರ್ಗದವರೇ ಮತ್ತು ಪ್ರೀತಿಯ ವಿದ್ಯಾರ್ಥಿ ಬಂಧುಗಳೇ, ಈ ದಿನ ನಮ್ಮ ಸರ್ಕಾರಿ ಕಾಲೇಜು ವತಿಯಿಂದ ಕ್ರೀಡಾ ಆ, ಕ್ರಿಕೆಟ್ ಕ್ರೀಡೆಯನ್ನು ಇಲ್ಲಿ ವಲಯ ಮಟ್ಟದಲ್ಲಿ ಏರ್ಪಾಡು ಮಾಡಿದ್ದಾರೆ. ಈ ಒಂದು ಕ್ರೀಡೆಗೆ ನಾಲ್ಕು ಕಾಲೇಜುಗಳಿಂದ ಭಾಗವಹಿಸ್ತಾ ಇದ್ದಾರೆ ಮಕ್ಕಳು, ಒಂದು ಸಂತೋಷದ ವಿಚಾರ. ಹಾಗೆ ರಾತ್ರಿ ತಾನೇ ನಮ್ದು ಇಂಡಿಯಾ ತ ಇಂಡಿಯಾ ಫೈನಲ್ಗೆ ಹೋಗಿದೆ. ಆ ಒಂದು ಖುಷಿನಲ್ಲಿ ಇವತ್ತು ಕ್ರೀಡೆ ಉದ್ಘಾಟನೆ ಆಗ್ತಾ ಇರೋದು ಒಂದು ಸಂತೋಷದ ವಿಚಾರ. ಮತ್ತು ಈ ಕ್ರೀಡೆ ಈ ಕ್ರೀಡೆ ವಿದ್ಯಾರ್ಥಿಗಳು ನಮ್ಮ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆರೋಗ್ಯವಾಗಿಯೂ ಇರ್ತೀರಿ, ಓದ್ಲಿಕ್ಕೂ ಸಹ ನಮ್ಮ ಮನಸ್ಸು ಶುದ್ಧವಾಗಿರುತ್ತೆ. ಅದರಿಂದ ಕ್ರೀಡೆಯಲ್ಲಿ ತಾವೆಲ್ಲರೂ ಭಾಗವಹಿಸ್ಬೇಕು. ಮಲ್ಲೇಶ್ ಸರ್ ಹೇಳ್ತಾ ಇದ್ರು ನಿನ್ನೆ ಮ- ಒಂದು ಮೀಟಿಂಗ್ನಲ್ಲಿ, ವಿದ್ಯಾರ್ಥಿ ಹಳೆ ವಿದ್ಯಾರ್ಥಿ ಸಂಘದ ಮೀಟಿಂಗ್ನಲ್ಲಿ, ಮಕ್ಕಳು ಹೆಚ್ಚಿಗೆ ಭಾಗವಹಿಸ್ತಾ ಇಲ್ಲ ಅಂತ. ನೀವೆಲ್ಲರೂ ಇದರಲ್ಲಿ ಭಾಗವಹಿಸಿ ಆ, ಕಾಲೇಜಿಗೆ ಒಂದು ಗೌರವನ ತರಬೇಕು. ಯಾವುದೇ ಕ್ರೀಡೆ ಇರಲಿ, ಅದು ಒಂದು ಸ್ಪರ್ಧಾತ್ಮಕವಾಗಿ ನೀವು ಪರಿಗಣನೆ ಮಾಡಿಕೊಂಡು ಅದರಲ್ಲಿ ಭಾಗವಹಿಸಬೇಕು. ಸೋಲು ಗೆಲುವು ಅದನ್ನು ಪರಿಗಣಿಸಬಾರ್ದು. ನೀವು ಚಟುವಟಿಕೆಯಲ್ಲಿ ಭಾಗವಹಿಸಿದಷ್ಟು ನೀವು ಆರೋಗ್ಯವಾಗಿಯೂ ಇರ್ತೀರಿ, ನಿಮ್ಮ ಶಿಕ್ಷಣಕ್ಕೂ ಅದು ಪೂರಕವಾಗಿರುತ್ತೆ. ಅದರಿಂದ ಮತ್ತೆ ಈ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ, ಅನೇಕ ಕಾಲೇಜುಗಳು ಭಾಗವಹಿಸೋದ್ರಿಂದ ಅವ್ರ ಜೊತೆ ನಮ್ಗಳ ಸಂಬಂಧ ಬೆಳೀತವೆ. ನಾವು ಒಬ್ರಿಗೊಬ್ಬರು ಪರಿಚಯ ಆಯ್ತೀವಿ. ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ಅವರ ಸಂಸ್ಕೃತಿ ಅವೆಲ್ಲನೂ ನಾವು ಅಳವಡಿಸ್ಕೋಬೋದು. ಅದರಿಂದ ತಾವೆಲ್ಲರೂ ಕ್ರೀಡೆನಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ, ನಮ್ಮ ಕಾಲೇಜಿಗೂ ಹೆಸರು ತರಬೇಕು ಅಂತ ಈ ಮೂಲಕ ಕೇಳ್ಕೊಂಡು, ಈ ಒಂದು ಸಭೆಗೆ ಉದ್ಘಾಟನೆ ಮಾಡಲು ನನ್ನನ್ನು ಕರೆಸಿ ನನಗೆ ಅವಕಾಶ ಕೊಟ್ಟಿರೋದ್ರಿಂದ ಶಾಲಾ ಆ, ಯಾವ- ಪ್ರಾಂಶುಪಾಲರಿಗೆ ಮತ್ತು ಮಲ್ಲೇಶ್ ಸರ್ ಅವರಿಗೆ, ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತು ಎಲ್ಲ ವಿದ್ಯಾರ್ಥಿ ಬಂಧುಗಳಿಗೂ, ಪತ್ರಕರ್ತರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೇನೆ.